ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಧರ್ಮಾ ಜಲಾಶಯದ ಗೇಟಿಗೆ ಸಾಗುವ ಸೇತುವೆಯಲ್ಲಿ ಬಿರುಕು, ಸೆಲ್ಫಿ ಪ್ರೇಮಿಗಳಿಗೆ ಅಪಾಯದ ಮುನ್ಸೂಚನೆ ನೀಡುತ್ತಿರುವ ಸೇತುವೆ. ಚಲಿಸುತ್ತಿದ್ದ ಬಸ್ ಮೇಲಿಂದ ಬಿದ್ದು ಮೃತಪಟ್ಟ ಪ್ರಯಾಣಿಕ. ವರದಾ ನದಿ ತೀರದ ನಿವಾಸಿಗರಿಗೆ ಪ್ರತ್ಯೇಕ ಸ್ಥಳ ನೀಡಲು ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿದ ಶಾಸಕ ಹೆಬ್ಬಾರ್. ಪ್ರೇರಣೆಯ ಬುಗ್ಗೆ ಈ ಗುರುಪೂರ್ಣಿಮೆ, ಸ್ವರ್ಣವಲ್ಲಿಯ ಹಸಿರು ಶ್ರೀ. ಅರ್ಜಿ ನೀಡಿ ಒಂದು ವರ್ಷವಾದರೂ ದುರಸ್ತಿ ಕಾಣದ ಸಂತೊಳ್ಳಿ ನೆರಲಿವೆ ರಸ್ತೆ, ರೈತ ಮುಖಂಡ ಯುವರಾಜ ಆಕ್ರೋಶ. ಗುರುವಿನ ಗುಲಾಮನಾಗುವ ತನಕ ಮುಕ್ತಿ ದೊರೆಯಲು ಅಸಾಧ್ಯ, ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳು. ವಾಲ್ಮೀಕಿ ನಿಗಮದಲ್ಲಾದ ಹಗರಣವನ್ನು ಗಂಭೀರವಾಗಿ ಪರಿಗಣಿಸಲು ಕೇಂದ್ರ ಸರ್ಕಾರಕ್ಕೆ ಸಂಸದ ಕಾಗೇರಿ ಆಗ್ರಹ. ಮನೆ ಮೇಲೆ ಬಿದ್ದ ಮರ, ಈರ್ವರಿಗೆ ಗಾಯ, ಆಸ್ಪತ್ರೆಗೆ ದಾಖಲು.
Sirsi ತಾಲೂಕಿನ ಗಡಿಭಾಗವಾದ ಮುಂಡಗೋಡ್ ತಾಲೂಕಿನ ಧರ್ಮ ಜಲಾಶಯ ಭಾರೀ ಮಳೆಗೆ ಭರ್ತಿಯಾಗುತ್ತಿದ್ದು, ನೀರು ಬಿಡುಗಡೆ ಮಾಡಲು ಮಾಡಿದ ಸೇತುವೆ ಕುಸಿಯುವ ಹಂತಕ್ಕೆ ಬಂದು ತಲುಪಿದೆ. ಇದರಿಂದ ಭಾರೀ ಅಪಾಯವಾಗುವ ಸಾಧ್ಯತೆ ಇದೆ. ಈ ಜಲಾಶಯಕ್ಕೆ ನೂರಾರು ಪ್ರವಾಸಿಗರು ಬರುತ್ತಿದ್ದು, ಇದೇ ಸೇತುವೆ ಮೇಲೆ ಹೋಗಿ ಗೇಟಿನ ಮೇಲೆ ನಿಂತು ಫೋಟೋ ಕ್ಲಿಕ್ಕಿಸುತ್ತಾರೆ. ಆಗೋ ಈಗೋ ಬೀಳುವ ಸ್ಥಿತಿಯಲ್ಲಿರುವ ಈ ಸೇತುವೆಯನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಬಸ್ ಹತ್ತುವಾಗ ಪ್ರಯಾಣಿಕನೋರ್ವ ಆಕಸ್ಮಿಕವಾಗಿ ಬಸ್ನಿಂದ ಜಾರಿ ಬಿದ್ದು ಮೃತಪಟ್ಟ ಘಟನೆ ಕಾನ್ಸೂರು ಬಳಿ ನಡೆದಿದೆ. ಸಿದ್ದಾಪುರದ ತ್ಯಾಗಲಿ ಗ್ರಾಮದ ಮೋಹನ್ ದ್ಯಾವನಾಯ್ಕ್ ಮೃತಪಟ್ಟ ಪ್ರಯಾಣಿಕನಾಗಿದ್ದು, ಈತ ತನ್ನ ಹೆಂಡತಿಯೊಂದಿಗೆ ಕಾನ್ಸೂರು ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬಂದು ಪುನಃ ಊರಿಗೆ ಹೋಗಲು ಬಸ್ ಹತ್ತುವ ಸಂದರ್ಭದಲ್ಲಿ ಬಿದ್ದು ಮೃತಪಟ್ಟಿದ್ದಾನೆ. ಮೃತಪಟ್ಟವನ ಕುಟುಂಬಕ್ಕೆ ಸಿರ್ಸಿ ಬಸ್ ಘಟಕದಿಂದ 25,000 ರೂಪಾಯಿ ಮಧ್ಯಂತರ ಪರಿಹಾರಧನವನ್ನು ಆಸ್ಪತ್ರೆಯಲ್ಲಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಡಿಪೋ ವ್ಯವಸ್ಥಾಪಕ ಸರ್ವೇಶರ್, ಸಂಚಾರಿ ಅಧೀಕ್ಷಕ ಮಹೇಶ್ ಜೋಗ್ಲೇಕರ್, ಸಂಚಾರಿ ನಿರೀಕ್ಷಕ ಪೀಟರ್ ಡಯಾಸ್ ಇತರರು ಉಪಸ್ಥಿತರಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯದ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಪಾಲ್ಗೊಂಡು ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿದರು. ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಬನವಾಸಿ ಹೋಬಳಿ ವ್ಯಾಪ್ತಿಯ ಮೊಗವಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷ ನೆರೆಯಿಂದ ಜನವಸತಿ ಪ್ರದೇಶಗಳಿಗೆ ನೀರು ಬಂದು ಜನಜೀವನಕ್ಕೆ ಸಮಸ್ಯೆಯಾಗುತ್ತಿದೆ. ಮೊಗವಳ್ಳಿ ನದಿ ತೀರದ ಪ್ರದೇಶದ ಜನಗಳಿಗೆ ಮನೆಗಳನ್ನು ನಿರ್ಮಾಣ ಮಾಡುವುದಕ್ಕೆ ಬದಲಿ ಜಾಗವನ್ನು ನೀಡುವಂತೆ ಶಾಸಕರು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಶಾಸಕ ಶಿವರಾಮ್ ಹೆಬ್ಬಾರ್ ಅವರ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಮುಖ್ಯಮಂತ್ರಿಗಳು ಪರ್ಯಾಯ ಸ್ಥಳವನ್ನು ಗುರುತಿಸಿ ಶೀಘ್ರವಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಲು ಕಂದಾಯ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಚಿಸಿದರು. ಪ್ರೇರಣೆಯ ಬುಗ್ಗೆ ಈ ಗುರುಪೂರ್ಣಿಮೆ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಮಗ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಮಹಾಸರಸ್ವತಿ ಸ್ವಾಮೀಜಿಗಳು ನುಡಿದರು. ಅವರು ಸೋಂದಾ ಸ್ವರ್ಣವಲ್ಲಿ ಮಠದಲ್ಲಿ ರವಿವಾರ ಚಾತುರ್ಮಾಸ್ಯ ಹಿನ್ನೆಲೆಯಲ್ಲಿ ಸಾನ್ನಿಧ್ಯ ನೀಡಿ ಆಶೀರ್ವಚನ ನೀಡಿದರು. ಗುರುಪೂರ್ಣಿಮೆಯಂದು ಭಾರತದ ಪ್ರಾಗೈತಿಹಾಸಿಕ ಗುರುಗಳ ದರ್ಶನದ ಅನುಭವವಾಗುತ್ತದೆ. ವ್ಯಾಸ ಪೂರ್ಣಿಮೆಯು ಪುನಶ್ಚೇತನ ಕೊಡುತ್ತದೆ. ಪ್ರೇರಣೆಯ ಬುಗ್ಗೆ ಈ ಗುರುಪೂರ್ಣಿಮೆ ಎಂದರು. ಮಠದ ಕಿರಿಯ ಸ್ವಾಮಿಗಳಾದ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿ ಗುರುವನ್ನು ಆತ್ಮತತ್ವದ ಲಾಭಕ್ಕೆ ಮಾಡಬೇಕು, ಮೋಕ್ಷಕ್ಕಾಗಿ ಶ್ರೇಯಸ್ಸಿಗಾಗಿ ಗುರುವನ್ನು ಆರಾಧಿಸಬೇಕು. ನಿವೃತ್ತಿ ಮಾರ್ಗದಲ್ಲಿ ಇದ್ದವನಿಗೆ ಮೋಕ್ಷ ಆಗುತ್ತದೆ. ಸಾಂಸಾರಿಕನಿಗೆ ಲೌಕಿಕ ಕಾಮನೆಗಳು ಮೋಕ್ಷ ಸಾಧನೆ ಕೂಡ ಆಗುತ್ತದೆ. ಗುರುವಿಗಿಂತ ದೊಡ್ಡವರು ಯಾರೂ ಇಲ್ಲ ಎಂದರು.
ಈ ಸ್ಮರಣೆಯಲ್ಲಿ ಎಷ್ಟು ಅದ್ಭುತಗಳಿದ್ದಾವೆ ಅಂತ ನಾನು ಹೇಳಲಿಕ್ಕೆ ಸಮಯ ಇಲ್ಲ. ಶಂಕರಾಚಾರ್ಯರ ನಂತರದ ಇತಿಹಾಸದ ಸಾಮಾನ್ಯ ಕಲ್ಪನೆ ಎಲ್ರಿಗೂ ಇರ್ತದೆ. ಅದು ಅವರಿಗಿಂತ ಹಿಂದೆ ಆಗಿ ಹೋದಂಥ ಗುರುಗಳ ಇತಿಹಾಸ ಇದೆಯಲ್ಲ, ಅದು ಅನೇಕರಿಗೆ ಗೊತ್ತಿರೋದಿಲ್ಲ. ಇವತ್ತು ಅಲ್ಲಿ ತಂಬರದ ರಾಶಿಗಳಲ್ಲಿ ಒಂದೊಂದು ಗುರುಗಳ ಆವಾಹನೆ ಮಾಡ್ತಾ ಹೋಗ್ತೇವೆ. ಅದರಲ್ಲಿ ಶಂಕರಾಚಾರ್ಯರ ನಂತರದ ಗುರುಗಳಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದಿನ ಗುರುಗಳೇ ಇದ್ದಾರೆ. ಅದರಲ್ಲಿ ಸನಕ, ಸನಂದನ, ಋಷಭ, ದತ್ತಾತ್ರೇಯ, ಜಡಭರತ, ನಾರದ, ಶುಕ, ಹೀಗೆ ಇನ್ನೂ ಹೆಸರುಗಳು ತುಂಬ ಇದ್ದಾವೆ. ಅದರಿಂದ ಒಂದ್ಸಲ ನಮ್ಮ ಮನಸ್ಸು ಶಂಕರರಿಗಿಂತ ಹಿಂದೆ ಹೋಗ್ತದೆ ಇವತ್ತಿನ ದಿವಸ.
ಗುರುಗಳಿನ್ಮೇಲೆ ಕೇಸರಿ ಬಾತ್ ಬಡಿಸ್ತಾರೆ ನಮಗೆ ಆನಂದ.
ಇವತ್ತು ಆಷಾಢ ಪೌರ್ಣಿಮೆ. ಇವತ್ತಿನ ದಿನವನ್ನು ಗುರುಪೂರ್ಣಿಮೆ ಅಂತ ನಾವೆಲ್ಲ ಆಚರಣೆ ಮಾಡ್ತೇವೆ. ಈ ಸಮಯದಲ್ಲಿ ಯಾವಾಗಲೂ ಅಧಿಕವಾಗಿ ಮಳೆ ಇರುತ್ತೆ. ಈ ಗುರುಪೂರ್ಣಿಮೆಗೆ ಮಳೆಗೆ ಒಂದು ಸಂಬಂಧ ಇದೆ. ಸಂಸ್ಕೃತದಲ್ಲಿ ನೀರಿಗೆ ಜೀವನ ಅಂತ ಕರೆದಿದ್ದಾರೆ. ಜೀವನಂ ಭುವನಂ ವನಂ ಅಂತ ಆಂಗ್ಲದಲ್ಲಿ ಹೇಳಿದ್ದಾರೆ. ಮಳೆ ಅಂದರೆ ಜಲಧಾರೆ ನಿರಂತರವಾಗಿ ಹರಿತಾ ಇರಬೇಕು, ಸುರುವಿಕೆ. ಈ ಜೀವನಾಧಾರ ತತ್ವದ ಸುರುವಿಕೆಯೇ ಮಳೆ ಅಂತ ನಾವು ಕರಿತೇವೆ. ಅದರ ಕಾಲವನ್ನು ಮಳೆಗಾಲ ಅಂತ ಹೇಳ್ತೇವೆ. ಈ ಗುರುಪೂರ್ಣಿಮೆ ಮತ್ತು ಮಳೆ, ಗುರುಪೂರ್ಣಿಮೆಯ ಸಂದರ್ಭದಲ್ಲಿ ಗುರುವು ಕೂಡ ಆ ಥರದ ತತ್ವದ ಒಂದು ಮಳೆಯನ್ನು ಸುರಿಸ್ತಾನೆ.
ಸಿರ್ಸಿ ತಾಲೂಕಿನ ಬನವಾಸಿ ವ್ಯಾಪ್ತಿಯ ಸಂತೋಳ್ಳಿಯಿಂದ ಬಂಕವಳ್ಳಿ ಗಡಿವರೆಗೆ ಮತ್ತು ಸಂತೋಳ್ಳಿಯಿಂದ ನರವಲಿಗೆವರೆಗೆ ಸುಮಾರು 3 ಕಿಲೋಮೀಟರ್ ವರೆಗಿನ ರಸ್ತೆ ಹೊಂಡಗುಂಡುಗಳಿಂದ ತುಂಬಿ ಸಂಚರಿಸಲು ಅಯೋಗ್ಯವಾಗಿದೆ. ದುರಸ್ತಿಗಾಗಿ ಅರ್ಜಿ ಕೊಟ್ಟು ಒಂದು ವರ್ಷವಾದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಬಾರಿಯಾದರೂ ರಸ್ತೆ ದುರಸ್ತಿ ಮಾಡಿಸಿಕೊಡಬೇಕೆಂದು ರೈತ ಮುಖಂಡ ಯುವರಾಜ್ ಗೌಡ್ರು ಶಾಸಕರಿಗೆ ಆಗ್ರಹಿಸಿದ್ದಾರೆ.
ಮಾನ್ಯ ಜನಪ್ರತಿನಿಧಿಗಳಲ್ಲಿ ಹಾಗೂ ಅಧಿಕಾರಿಗಳಲ್ಲಿ ಈ ಮಾಧ್ಯಮ ಮೂಲಕ ವಿಷಯ ಏನೆಂದರೆ, ಸಿರ್ಸಿ ತಾಲೂಕಿನ ಸಂತೊಳ್ಳಿಯಿಂದ ಸೊರಬ ತಾಲೂಕಿನ ಬಂಕೊಳ್ಳಿ ಗಡಿಯವರೆಗೂ ಹಾಗೂ ಹಾನಗಲ್ ತಾಲೂಕಿನ ನೇರ್ಲಿಗಿ ಗಡಿಯವರೆಗೂ ರಸ್ತೆಯ ವಿಪರೀತ ಗುಂಡಿಗಳು ಬಿದ್ದಿದ್ದು, ಇದಲ್ಲದೆ ರಸ್ತೆಯ ಪಕ್ಕದಲ್ಲಿರುವ ಮಟ್ಟಿಗಳು ಸಹ ರಸ್ತೆಗೆ ಬಂದು ಅನೇಕ ಆಕ್ಸಿಡೆಂಟ್ಗಳು ಸಹ ಆಗ್ತಾ ಇದೆ. ಇದಲ್ಲದೆ ಸಂತೊಳ್ಳಿ ಹಾಗೂ ಕಿರುಬತ್ತಿ ರಸ್ತೆಯು ಸಹ ಮಟ್ಟಿಗಳು ಬಂದು ಮಧ್ಯದಲ್ಲಿ ವೆಹಿಕಲ್ಗಳು ಹೋಗಲು ಸಾಧ್ಯವಾಗದೆ ಸಾರ್ವಜನಿಕರಿಗೆ ತುಂಬಾ ತೊಂದರೆಗಳಾಗುತ್ತಿದ್ದು, ಈ ಬಗ್ಗೆ 10/10/2023ರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಬನವಾಸಿಯಲ್ಲಿ ನಡೆದ ಜನತಾ ದರ್ಶನದಲ್ಲಿ ಸಹ ಮನವಿಯನ್ನು ಸಲ್ಲಿಸಲಾಯಿತು. ಅದಲ್ಲದೆ ದಿನಾಂಕ 18ರಂದು ಸಹ ಮಾನ್ಯ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗೂ ಸಹ ಮನವಿಯನ್ನು ಸಲ್ಲಿಸಲಾಯಿತು. ಆದರೆ ಇಲ್ಲಿವರೆಗೂ ಒಂದು ವರ್ಷವಾದರೂ ಮನವಿ ಕೊಟ್ಟು ಯಾವುದೇ ಕ್ರಮವಾಗಿಲ್ಲ. ಈಗಲಾದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಪರಿಶೀಲಿಸಿ ಸಂತೊಳ್ಳಿ ಬಂಕೊಳ್ಳಿ, ಸಂತೊಳ್ಳಿ ನೇರ್ಲಿಗಿ, ಸಂತೊಳ್ಳಿ ಕಿರುವತ್ತಿ ಇವು 3 ರಸ್ತೆಗಳು 3 ಕಿಲೋಮೀಟರ್ ಆಗುತ್ತಿದ್ದು, ತಾವುಗಳು ತಕ್ಷಣ ಪರಿಶೀಲಿಸಿ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ಮಟ್ಟಿಗಳನ್ನು ಸ್ವಚ್ಛಪಡಿಸಿ ಹಾಗೂ ರಸ್ತೆಗಳನ್ನು ಗುಂಡಿ ಮುಚ್ಚಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುತ್ತೀರೆಂದು ಈ ಮಾಧ್ಯಮ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳು.
ಗುರುವಿನ ಗುಲಾಮನಾಗುವ ತನಕ ಯಾರಿಗೂ ಮುಕ್ತಿ ದೊರೆಯುವುದಿಲ್ಲ. ದೇವರು ಮುನಿಯಬಹುದು, ಆದರೆ ಗುರುವಿಗೆ ಶರಣಾದರೆ ಎಂಥ ಸಂದರ್ಭದಲ್ಲಾದರೂ ಗುರು ನಮ್ಮನ್ನು ಕೈ ಹಿಡಿದು ಕಾಪಾಡುತ್ತಾನೆ. ಆದ್ದರಿಂದ ಗುರುವಿಗೆ ದೊಡ್ಡದಾದ ಶಕ್ತಿ ಇನ್ನೊಂದಿಲ್ಲ ಎಂದು ಶ್ರೀ ಕ್ಷೇತ್ರ ಕರ್ಕಿ ಮಠದ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ನುಡಿದರು. ಅವರು ಸಿರ್ಸಿಯ ದೈವಜ್ಞ ಸಭಾಭವನದಲ್ಲಿ ಗುರುಪೂರ್ಣಿಮಾ ಅಂಗವಾಗಿ ನಡೆದ ಮಹಾಪೂಜೆ ನಡೆಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಸುಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ಉಪಸ್ಥಿತರಿದ್ದರು.
आमी गुरु परंपरे भितर तीग लोकांक पूजा करताची. एक श्री कृष्ण पंचक, दुसरा व्यास पंचक, तिसरा भाष्यकार श्री शंकर पंचक म्हणून सांगताची. हिंग पूजे करंगे हिंगेले आशीर्वाद घेवत असले, आशीर्वाद घेवन कृतार्थ जावत असले दिवस आयचे दिवस. अशें न्हू सकंड ते पूजा पुरा करून न्हू आज व्यास पौर्णिमा जाल तरी ते व्यास मंत्राक्षता ते पावचे एक मुख्य कार्यक्रम. वस्तुतः गुरु परंपरे भितर तीग लोक प्रमुख जन असले पैकी तुमचे भितर आमी व्यासाक प्रधान स्थान दिताची. कारण कृष्णाक आनी हे मनोलोका येवचे पर्यंत कितें मध्यम वाट आसा ते दाखयल्यार व्यासान. कृष्णान कितें सांगिल्लें ते टायम आयकल्यार अर्जुन मात्र, हे धृतराष्ट्र मात्र, बाकी कोणाक उरनात. ते दाखयलें कोण आमकां व्यासान. अशें कृष्णा सांगितलें तेन्ना उपदेश हे लोकां पर्यंत पावत असलें काम केल्यार व्यासान. नंतर तेजे प्रचार करचे कार्य शंकराचार्य करचे पुरो. अशें न्हू मध्यम तरेन भितर आशिल्ले तसले कितें व्यास आसा ते व्यासाक विशेष पूजा जावका म्हणटा बदल आयच्या दिवसाक आमी व्यास पौर्णिमा म्हणटाची, गुरु पौर्णिमा म्हणटाची. ते व्यासाला आराधन करत असले एक अद्भुत दिवस. अशें न्हू आमी सगळो.
ಕರ್ನಾಟಕ ರಾಜ್ಯದಲ್ಲಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ನಡೆದಿದ್ದು, ನಿಗಮದ ಮೂಲಕವೇ ನಾನಾ ಖಾತೆಗಳಿಗೆ ಹಣ ಜಮೆಯಾಗಿದೆ. ಅದು ಜನರ ತೆರಿಗೆಯಿಂದ ಸಂಗ್ರಹವಾಗಿರುವ ಹಣ ಜೊತೆಗೆ ಪರಿಶಿಷ್ಟ ಜಾತಿ ವರ್ಗಗಳ ಬಂಧುಗಳ ಕಲ್ಯಾಣಕ್ಕೋಸ್ಕರವಾಗಿ ಬಳಕೆಯಾಗಬೇಕಿದ್ದ ಹಣ. ಈ ಹಗರಣ ನಡೆದಿರುವ ಬಗ್ಗೆ ರಾಜ್ಯ ಸರ್ಕಾರ ಒಪ್ಪಿಕೊಂಡಿದ್ದು, ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆಗ್ರಹಿಸಿದ್ದಾರೆ.
ಕರ್ನಾಟಕದಲ್ಲಿರುವಂಥ ರಾಜ್ಯ ಸರ್ಕಾರದಲ್ಲಿ ಆಡಳಿತಾತ್ಮಕವಾದಂತಹ ಅನೇಕ ಸಮಸ್ಯೆಗಳು ನಿರ್ಮಾಣ ಆಗಿದೆ. ಅದರೊಳಗೆ ವಿಶೇಷವಾಗಿ ಅಭಿವೃದ್ಧಿಗೆ ನಿರ್ಲಕ್ಷ್ಯ ಆಗಿರೋದ್ರ ಜೊತೆಯಲ್ಲಿ ಬೇರೆ ಬೇರೆ ಅನೇಕ ವಿಷಯಗಳಿದೆ. ನಾನು ಅದನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪಿಸೋದಕ್ಕೆ ಬಯಸೋದಿಲ್ಲ. ಬಹಳ ಮುಖ್ಯವಾಗಿ ನಮ್ಮ ಪರಿಶಿಷ್ಟ ಕಲ್ಯಾಣ ಇಲಾಖೆಯಲ್ಲಿ ಅಲ್ಲಿ ವಾಲ್ಮೀಕಿ ನಿಗಮ ಅನ್ನುವಂಥ ಒಂದು ನಿಗಮ ಇದೆ. ಅದರೊಳಗೆ 187 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅನ್ನುವಂತಹ ಒಂದು ಆರೋಪ ಇದೆ.
ನಮ್ಮ ಈ ನಿಗಮದ ಟ್ರೆಜರಿಯ ಮೂಲಕವೇ 187 ಕೋಟಿ ರೂಪಾಯಿ ಬೇನಾಮಿ ಖಾತೆಗಳಿಗೆ ಇದು ಜಮಾ ಆಗಿದೆ ಅನ್ನುವಂತಹ ಆ ಮಾಹಿತಿ ನಮ್ಮೆಲ್ಲರಿಗೆ ತಿಳಿತಾ ಇದೆ. ಈ ಹಣ ಜನರಿಂದ ತೆರಿಗೆಯಿಂದ ಸಂಗ್ರಹ ಆಗಿರುವಂತಹ ಹಣ ಇದು. ಹಾಗಾಗಿ ಮತ್ತು ಈ ಹಣ ಪರಿಶಿಷ್ಟ ಜಾತಿಯ ವರ್ಗಗಳ ನಮ್ಮ ಬಂಧುಗಳಿಗೆ ಅವರ ಕಲ್ಯಾಣಕ್ಕೋಸ್ಕರವಾಗಿ ಇದು ಬಳಕೆ ಆಗಬೇಕಾಗಿತ್ತು. ಆದರೆ ಇದು ಅವರಿಗೆ ಬಳಕೆ ಆಗದೆ ಬೇನಾಮಿ ಖಾತೆಗಳಿಗೆ ಈ ಇಷ್ಟು ದೊಡ್ಡ ಪ್ರಮಾಣದ ಹಣ ಅದು ಅಲ್ಲಿಗೆ ದುರುಪಯೋಗ ಆಗಿರೋದ್ರಿಂದ ಇದು ಪರಿಶಿಷ್ಟ ಸಮಾಜದ ಬಂಧುಗಳ ಕಲ್ಯಾಣ ಚಟುವಟಿಕೆಗಳಿಗೆ ಬಹಳ ತೊಂದರೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಇದು ಮುಖ್ಯಮಂತ್ರಿಗಳೇ ಸ್ವತಃ ಹಣಕಾಸಿನ ಇಲಾಖೆಯನ್ನು ನೋಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇದು ಆಡಳಿತದ ಒಂದು ವ್ಯವಸ್ಥೆಯ ದುರುಪಯೋಗ ಆಗಿದೆ. ಯಾಕೆಂದ್ರೆ ಟ್ರೆಜರಿ ಮೂಲಕವೇ ಇದು ಟ್ರಾನ್ಸ್ಫರ್ ಆಗಿದೆ ಅನ್ನುವಂತ ಮಾಹಿತಿ ಸರ್ಕಾರವೂ ಇದನ್ನ ಒಪ್ಪಿಕೊಳ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳೇ ಹಣಕಾಸಿನ ಇಲಾಖೆಯ ಸಚಿವರು ಆಗಿರೋದ್ರಿಂದ ಮತ್ತು ಬ್ಯಾಂಕ್ಗಳ ಮೂಲಕ ಇದು ಟ್ರಾನ್ಸ್ಫರ್ ಆಗಿರೋದ್ರಿಂದ ನಾನು
धन्यवाद सदस्यगण। दो मिनट से ज्यादा हो गया आपका, कंप्लीट करें।
ಕೇಂದ್ರ ಸರ್ಕಾರ ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಇದನ್ನ ಅಲ್ಲಿ ಆಡಳಿತ ಸುಧಾರಣೆ ದೃಷ್ಟಿಯಿಂದ ಸೂಕ್ತ ನಿರ್ದೇಶನವನ್ನ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
धन्यवाद, धन्यवाद। माननीय सदस्य श्री सुखदेव भगत जी।
ಮನೆಯ ಮೇಲೆ ಮರ ಬಿದ್ದು ಮನೆ ಭಾಗಶಃ ಹಾನಿಗೊಂಡಿದ್ದು ಮನೆಯಲ್ಲಿದ್ದ ಇರುವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಿದ್ದಾಪುರ ತಾಲೂಕಿನ ಮಣಿಗಾರ ಗ್ರಾಮದ ಹೊಂಡೆಗದ್ದೆಯಲ್ಲಿ ಬೆಳಿಗ್ಗೆ ಈ ಅನಾಹುತ ಸಂಭವಿಸಿದೆ. ಹರಿಶ್ಚಂದ್ರ ಸುಬ್ರಾಯ ನಾಯ್ಕ ಇವರ ತಲೆಗೆ ಮತ್ತು ಇವರ ಹೆಂಡತಿ ಭಗೀರಥಿ ಸುಬ್ರಾಯ್ ಇವರ ಹಣೆಗೆ ಗಾಯವಾಗಿದ್ದು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.